ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಚಿಕ್ಕಮಗಳೂರಿಗೆ ಹೋಗಿದ್ದೆ ಆರಾಧನಾ ಹಾಗೆ ಸುಶಾಂತ್ ಮದುವೆಗೆ ಒಂದು ಲೈನ್ ಸಿಗಬೇಕು ಅಂತ. ಅದೇ ರೀತಿ ಆಯಿತು. ಫೈನಲಿ ಸುಶಾಂತ್ ಆರಾಧನಾ ಮದುವೆ ಘಟಿಸೇ ಬಿಡ್ತದೆ. ಗಟ್ಟಿ ಮೋಳ ಗಟ್ಟಿ ಮೇಳ ಮೊಳಗ್ತದೆ. ಮಾಂಗಲ್ಯಂ ತಂತು ನಾನೇನ, ಮೂರು ಗಂಟು ಬೆಸೆದ ನಂಟು ಹೀಗಪ್ಪ ಇರತ್ತೆ. ಫೈನಲಿ ಸತ್ಯ ಹೇಳಿ ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ದ ಸುಶಾಂತ್ ಪರಿಸ್ಥಿತಿಗೆ ಕೈಗೊಂಬೆಯಾಗಿ ಪರಿಸ್ಥಿತಿನ ನಿಭಾಯಿಸೋಕ್ಕೋಸ್ಕರ ಆರಾಧನಾಗೋಸ್ಕರ ಅಲ್ಲೇ ಸತ್ಯ ಹೇಳದೆ ಮದುವೆ ಆಗ್ಬಿಟ್ಟ. ಮದುವೆ ಏನು ಆದಂಥ ಸುಶಾಂತ್ ಜೀವನ ಹೀಗಿರುತ್ತೆ. ಹೊಸ ಜೀವನಕ್ಕೆ ಕಾಲಿಟ್ಟಂತ ಆರಾಧನಾ ಹಾಗೆ ಸುಶಾಂತ್ ಬದುಕಲ್ಲಿ ಒಂದು ದೊಡ್ಡ ಮಹಾನ್ ಗುಟ್ಟ ಇದೆ. ಆ ಒಂದು ಗುಟ್ಟು ರಟ್ಟಾದ್ರೆ ಏನಪ್ಪ ಆಗ್ಬಿಡತ್ತೆ ಅಂತ ಅನ್ಕೋತಾ ಇದ್ರೆ ನಿಜವಾಗ್ಲೂ ಸುಶಾಂತ್ ಸತ್ಯನ ಹೇಳ್ಬಿಡ್ತಾನ ಆರಾಧನೆಗೆ ಅನ್ನೋ ಪ್ರಶ್ನೆ ಹುಟ್ಟತ್ತೆ. ಇದೆಲ್ಲದರ ನಡುವೆ ಈ ಕಡೆ ರೇವತಿ ಹಾಗೆ ಮಹೇಶ್ ಅವರ ಒಂದು ರಿಯಾಕ್ಷನ್ ಹೇಗಿರುತ್ತೆ, ಆ ಕಡೆ ಸುಶಾಂತ್ನ ಎಂಗೇಜ್ಮೆಂಟ್ ದಿಶಾ ಜೊತೆ ಫಿಕ್ಸ್ ಆಗ್ತದೆ. ಇವತ್ತೇ ಮೂರ್ತಿಯವರು ಕರ್ಕೊಂಡು ಬರ್ತಾರೆ, ನಿನ್ನ ಎಂಗೇಜ್ಮೆಂಟ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಸಾವಿತ್ರಿ. ಅದಕ್ಕೆ ಎದುರುಗೊಳ್ತಿದ್ದಾರೆ, ಅದಕ್ಕೆ ವಿರುದ್ಧ ಮಾಡ್ತಿದ್ದಾರೆ, ವಿರೋಧ ಮಾಡ್ತಿದ್ದಾರೆ ದಿಶಾ ತಾಯಿ. ಹಾಗಾದ್ರೆ ಇದೆಲ್ಲದರ ನಡುವೆ ವಿರೋಧ ಮಾಡುವ ಅಮ್ಮ ಒಪ್ಕೋತಾರ? ಈ ಕಡೆ ಮೂರ್ತಿ ಅಂಕಲ್ ಸುಶಾಂತ್ನ ಕರ್ಕೊಂಡು ಹೋಗ್ತಾರ? ಆ ಕಡೆ ಸುಶಾಂತ್ ಆರಾಧನಾಗೆ ಮುಚ್ಚಿಟ್ಟ ಒಂದು ಮಹಾನ್ ಗುಟ್ಟನ್ನ ಸತ್ಯನ ರಿವೀಲ್ ಮಾಡ್ತಾನ. ಏನೆಲ್ಲ ಆಗತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಚಿಕ್ಕಮಗಳೂರಿಂದ ಬರ್ತಿದ್ದಾಗ ಇಡೀ ವಠಾರದಲ್ಲಿ ಒಂದು ಬಿಸಿ ವಾತಾವರಣ ಸೃಷ್ಟಿಯಾಗತ್ತೆ. ಆರಾಧನಾ ಸುಶಾಂತ್ ಎಂಥವ್ರು ಅಂತ ಗೊತ್ತಿರುತ್ತೆ, ಹಾಗಾಗಿ ಇಡೀ ವಠಾರ ಅವ್ರ ಪರ ನಿಂತ್ಕೊಳ್ಳುತ್ತೆ. ಆದ್ರೆ ಸ್ವತಃ ಅಮ್ಮ ರೇವತಿ ಅವರ ಆರಾಧನಾ ವಿರೋಧ ಮಾಡ್ತಾರ. ಈ ಕಡೆ ಮಹೇಶ್ ಅವರಂತೂ ಹೇಳೋ ಮಾತುಗಳಂತೂ ಅದೇನು ಲಿಮಿಟೇ ಇಲ್ಲ, ಫಿಲ್ಟರೇ ಇಲ್ಲ ಅಂತ ಅನ್ಸತ್ತೆ. ನೀವಿಬ್ರು ಮೊದ್ಲಿಂದನೂ ಇಂಥ ಒಂದು ಪರಿಸ್ಥಿತಿಗೋಸ್ಕರ ಕಾಯ್ತಿದ್ರಿ, ಅದಕ್ಕೆ ಚಿಕ್ಕಮಂಗ್ಳೂರ್ಗೆ ಹೋಗಿದ್ರಿ, ಪಾಪ ಮಜ್ಜಿ ಮನೇಲಿದ್ರಾಗ್ಲೂ ಇದೇ ಕೆಲಸ ಮಾಡ್ತಿದ್ರಿ ಅನ್ಸತ್ತೆ. ಅದಕ್ಕೆ ನೀನು ವಾಪಸ್ ಹೋದವನು ಬಂದೆ, ಇವಳು ಇಲ್ದೇ ಇದ್ದಾಗ ಅಷ್ಟು ಮಟ್ಟಿಗೆ ಕೆಲ್ಸದ ಮೇಲೆ ಆಸಕ್ತಿ ಕಳ್ಕೊಂಬಿಟ್ಟಿದ್ಲು, ಈಗೆಲ್ಲ ಅರ್ಥ ಆಗ್ತದೆ ನನಗೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಆರಾಧನಾ ನಾವು ತಪ್ಪು ಮಾಡಿಲ್ಲ ಅಂತ ಹೇಳಿ ಒಳಗಡೆ ಹೋಗೋಕ್ ನೋಡಿದ್ರೆ ರೇವತಿಯವರು ತಡೀತಾರೆ. ನಿನ್ ಮೇಲೆ ನಂಬಿಕೆ ಇಟ್ಟಿದ್ದಕ್ಕೆ ಏನ್ ಮಾಡ್ದೆ? ಅದೇ ಲಾಡ್ಜ್ ಬೇಕಾಗಿತ್ತಾ? ಬೇರೆ ಯಾವ್ದು ಇರ್ಲಿಲ್ವಾ? ನಾನು ಹೇಳ್ದೆ ಅಲ್ವಾ ಬೇಡ ಅಂತ, ಆದ್ರೂ ಕೂಡ ಏನ್ ಮಾಡ್ಕೊಂಡೆ ಅಂತ ಕೇಳ್ತಿದ್ದಾರೆ. ಅಮ್ಮ ನೀನು ಕೂಡ ನನ್ನ ಬಗ್ಗೆ ಈ ರೀತಿ ಮಾತಾಡ್ತಿದ್ಯಾ ಅಂದಾಗ ಹೌದು ಮಾತಾಡ್ಲೇಬೇಕಾಗತ್ತಾ, ನಿನ್ನ ಹಿಂದೆ ಇನ್ನೊಬ್ಳು ತಂಗಿದ್ದಾಳೆ, ಅವಳು ಕೂಡ ಮದ್ವೆ ಆಗ್ಬೇಕು, ಈಗ ಯಾರಪ್ಪ ಮದ್ವೆ ಆಗ್ತಾರೆ ಅಂತ ಸುಶಾಂತ್ನ ಕೂಡ ಕೇಳ್ತಿದ್ದಾರೆ ಅಮ್ಮ. ಈ ಕಡೆ ಸುಶಾಂತ್ ಹೇಳ್ಬೇಕಿದ್ರೆ ನೀನ್ ಮಾತಾಡ್ಬೇಡ, ನೀನೇನೋ ಶ್ರೀಮಂತನ ಮಗ, ಎಲ್ಲ ಕೂಡ ನಡೆದು ಹೋಗುತ್ತೆ, ನೀನೊಬ್ಬ ಗಂಡಸು, ಆದ್ರೆ ನನ್ನ ಮಗಳನ್ನ ಯಾರು ಮದ್ವೆ ಆಗ್ತಾರೆ? ಅವಳ ಮುಖಕ್ಕೆ ಕರಿಮಸಿ ಬಿದ್ದಿದೆ, ಅವಳ ಮೇಲೆ ಕಳಂಕ ಬಂದಿದೆ, ಅವಳನ್ನ ಯಾರು ಮದ್ವೆ ಆಗ್ತಾರೆ? ನನ್ನ ಮಗಳ ಜೀವನ ಇನ್ನೇನಾಗ್ಬೋದು? ನಿನಗೂ ಕೂಡ ಬುದ್ಧಿ ಇರ್ಲಿಲ್ಲ ಅಲ್ವಾ?
ಎಂಥ ಕೆಲಸ ಮಾಡಿದೆ ನೀನು ಅಂತ ಹೇಳಿ ತುಂಬಾನೇ ನೋವು ಮಾಡ್ತಿದ್ದಾರೆ ರೇವತಿ ಅವ್ರು ಕೂಡ. ಇದೆಲ್ಲವನ್ನ ಕೇಳಿಸ್ಕೊಳಕ್ಕಾಗ್ದಿರೋ ಸುಶಾಂತ್ ಪಾಪ ಮಜ್ಜಿ ಮನೆಗೆ ಹೋಗ್ತಾನೆ, ಅರಿಶಿಣದ ದಾರನ ತಗೊಂಡ್ ಬರ್ತಾನೆ, ಅರಿಶಿಣದ ಕೊಂಬಿರ್ತಕ್ಕಂಥ ಒಂದು ತಾಳಿನ ಆರಾಧನಾಗೆ ಕಟ್ಟೆ ಬಿಡ್ತಾರೆ. ಈ ಕಡೆ ಎಲ್ರಿಗೂ ಕೂಡ ಖುಷಿ ಆಗುತ್ತೆ, ಏನ್ ಮಾಡ್ಬಿಟ್ಟೆ ನಾನು ನೋಡ್ತಿರೋದೇನ್ ಫಿಲಿಮಾ ಜೀವನನ, ನಮ್ ಕಣ್ ಮುಂದೆ ಇಂಥ ಘಟನೆ ನಡೀತಿದ್ಯಲ್ಲಪ್ಪ ಅಂತ ಮಹೇಶ್ ಅವರು ಹವ್ವಾಡ್ತಾ ಇದ್ರೆ ರೇವತಿ ಅವ್ರಿಗೆ ಖುಷಿನೇ ಆಗ್ತದೆ. ಈ ಕಡೆ ಸ್ಟನ್ನಾಗಿ ನಿಂತ್ಕೊಂಡಿದ್ದಾಳೆ ಆರಾಧನಾ. ನೋಡಿ, ನಾನು ಇವಾಗ ಇವ್ರಿಗೆ ತಾಳಿ ಕಟ್ತೆ ಅಂದ್ರೆ ನಾವಿಬ್ರು ತಪ್ಪು ಮಾಡಿದೀವಿ ಅಂತಲ್ಲ, ಇವ್ರಿಗೆ ಬಂದಿರೋ ಕಳಂಕ ಹೋಗ್ಬೇಕು, ಅದಕ್ಕೋಸ್ಕರ ನಾನು ಈ ಕೆಲಸ ಮಾಡಿದ್ದೆ ಹೊರತು ನಾವು ತಪ್ಪು ಮಾಡಿದೀವಿ ಅನ್ನೋ ಭಯಕ್ಕೆ ಇಂಥ ಕೆಲಸ ಮಾಡಲಿಲ್ಲ. ನಾವು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ನಾವು ಸಹಜವಾಗೇ ಇದ್ದೀವಿ, ನಾವು ಸರಿಯಾಗೇ ಇದ್ದೀವಿ. ನೀವು ಏನು ಹೇಳಿದ್ರು ಎಲ್ಲವೂ ಕೂಡ ತಪ್ಪು, ಆದರೆ ಈ ಪರಿಸ್ಥಿತಿನ ನಿಭಾಯಿಸ್ಬೇಕಿತ್ತು, ಇದಕ್ಕೊಂದು ಸೊಲ್ಯೂಷನ್ ಕೊಡಬೇಕಿತ್ತು, ಅದಕ್ಕೋಸ್ಕರ ನಾನು ಅವ್ರನ್ನ ಮದುವೆ ಆಗಿದ್ದೀನಿ, ಇನ್ಯಾರು ಕೂಡ ಇವ್ರ ಬಗ್ಗೆ ಮಾತಾಡುವ ಹಾಗಿಲ್ಲ, because ಇವರು ನನ್ನ ಹೆಂಡತಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಆರಾಧನೆಗೆ ಮನಸ್ಸಲ್ಲಿ ಖುಷಿ, ಮುಖದಲ್ಲಿ ಆತಂಕ. ಈ ಕಡೆ ರೇವತಿ ಅವರಂತೂ ಕೈ ಮುಗ್ದು ಕೇಳ್ಕೊತಿದ್ದಾರೆ, ತುಂಬಾನೇ thanks Raj, ನಿಜವಾಗ್ಲೂ ನಾನು ನನ್ನ ಮಗಳ ಮೇಲೆ ಡೌಟ್ ಪಡಲಿಲ್ಲ, ಆದರೆ ನನ್ನ ಮಗಳ ಜೀವನ ಹಾಳಾಗ್ಬಿಡತ್ತೆ, ಇನ್ಯಾರು ಅವಳನ್ನ ಮದುವೆ ಆಗ್ತಾರೆ, ಅವಳ ಜೀವನ ಏನಾಗ್ಬೋದು ಅನ್ನೋ ಆತಂಕಕ್ಕೆ ಕೋಪದಲ್ಲಿ ಆ ರೀತಿ ಮಾತಾಡದೆ ಹೊರತು ನಿಮ್ಮಿಬ್ರ ಬಗ್ಗೆ ನನ್ಗೆ ಯಾವುದೇ ರೀತಿಯ ತಕರಾರು ಅನುಮಾನಗಳು ಕೂಡ ಇರಲಿಲ್ಲ. ದಯವಿಟ್ಟು ಕ್ಷಮಿಸ್ಬೇಡಪ್ಪ, ನನ್ನ ಮಗಳಿಗೆ ಬಾಳ್ ಕೊಟ್ಟೆ, ಈ ಎಲ್ಲ ಆಪಾದನೆಯಿಂದ ಅವಳನ್ನ ಪರ್ಮನೆಂಟ್ ಆಗಿ ದೂರ ಮಾಡಿದೆ. ನಿನಗೆ ಎಷ್ಟು ಕೃತಜ್ಞತೆ ಸಲ್ಲಿಸ್ಬೇಕು, ಎಷ್ಟು ನಮಸ್ಕಾರ ತಿಳಿಸ್ಬೇಕು ಅನ್ನೋದೇ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುಶಾಂತ್ ನೀನು ಸರಿಯಾಗೇ ಮಾಡಿದೆ ಅಂತ ಪಾಪಮ್ಮಜ್ಜಿ ಹೇಳಿದ್ರೆ, ಇಡೀ ವಟಾರದವರು ಯಾವಾಗಲೂ ಕೂಡ ಅನ್ಕೋತಾ ಇದ್ವಿ ನಿಮ್ಮಿಬ್ರು ಜೋಡಿ ತುಂಬ ಚೆನ್ನಾಗಿರತ್ತೆ ಅಂತ, ಆದರೆ ಇವತ್ತು ನಿಜ ಮಾಡಿಬಿಟ್ಟೆ, ನಿಜವಾಗ್ಲೂ ನಿಮ್ಮಿಬ್ರು ಜೋಡಿ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಮುರುಗೇಶ್ ಕೂಡ ಖುಷಿ ಪಡ್ತಿದ್ದಾರೆ. ಈ ಕಡೆ ಆರಾಧನಾ ಹತ್ರ ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಆರಾಧನಾ ಅವರೇ, ಒಂದು ಮದುವೆ ಅಂತಕ್ಕಂಥದ್ದು ಎರಡು ಮನ್ಸುಗಳು ಒಪ್ಪಿ ಆಗಬೇಕು, ಆದರೆ ನಾನು ನಿಮ್ಮ ಮಾತೇ ಕೇಳಿದೆ, ಆಲ್ ಆಫ್ ಎ ಸಡನ್ ಈ ಡಿಸಿಷನ್ನ ತೊಗೊಂಡ್ಬಿಟ್ಟೆ, ನನ್ಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತುಗಳನ್ನ ನನ್ನಿಂದ ಕೇಳೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಆಲ್ ಆಫ್ ಎ ಸಡನ್ ನಾನು ಈ ಒಂದು ಸೊಲ್ಯೂಷನ್ನ ಕಂಡುಹಿಡಿದು ಈ ರೀತಿ ಮಾಡಿಬಿಟ್ಟೆ. ಆದರೆ ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡೋದಿದೆ, ಅದನ್ನು ನಾನು ಮಾತಾಡಲೇಬೇಕು. ನಾವಿಬ್ಬರು ಹೊಸ ಜೀವನಕ್ಕೆ ಕಾಲಿಡ್ತಿದ್ವಿ, ಆ ವಿಷಯನ ತಿಳಿಸದೆ ಈ ರೀತಿ ಮಾಡೋದು ದ್ರೋಹ ಆಗತ್ತೆ ಅಂತ ಹೇಳಿ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ. ನಂತರ ಈ ಕಡೆ ಸಾವಿತ್ರಿ ಅವರಂತೂ ಬಂದಿದೆ, ದಿಶಾನ ಮದುವೆ ಮಾಡ್ಕೊಡ್ತೀಯ ನನ್ನ ಮಗಂಗೆ ಅಂತ ಕೇಳ್ತಿದ್ದಾರೆ. ಏನು ಅದಕ್ಕೆ ಇಷ್ಟು ದಿನ ಮಾಡ್ಕೊಡ್ತಿದ್ದೆ, ಆದರೆ ಅವ್ನು ಯಾವುದೋ ಒಂದು ಹುಡುಗಿ ಜೊತೆ ರೂಮಲ್ಲಿ ಇದ್ಮೇಲೆ ಅದಕ್ಕೆಲ್ಲ ವಿಷಯ ಗೊತ್ತಿದ್ಮೇಲೆ ಯಾವುದೇ ಕಾರಣಕ್ಕೂ ಇಲ್ಲ ಅಂದ್ರೆ ನನ್ನ ಮಗ ಅಂತವ್ನಲ್ಲ ಅಂತ ಹೇಳ್ತಿದ್ದಾರೆ ಸಾವಿತ್ರಿ ಅವರು. ನಾನು ಗ್ಯಾರಂಟಿ ಕೊಡ್ತೀನಿ ಅಂತ. ಆದರೆ ಇಲ್ಲಿ ಅವರು ಅಮ್ಮ ಒಪ್ಕೊಳ್ಳೋಕೆ ರೆಡಿ ಇಲ್ಲ, ಬಟ್ ದಿಶಾ ಮಾತ್ರ ನಾನು ಮದುವೆ ಆಗ್ತೀನಿ ಅಂತ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ರ. ಹೌದು ಅಮ್ಮ, ನಾನು ಮದುವೆ ಆಗ್ತೀನಿ, ಸುಶಾಂತ್ ಮೇಲೆ ನನಗೆ ನಂಬಿಕೆ ಇದೆ, ಅತ್ತೆ ನೀವು ನನಗೆ ಮದುವೆ ಮಾಡ್ಕೊಡಿ ಅಂತದಾಗೆ ಸಾವಿತ್ರಿ ಅವ್ರಿಗೆ ತುಂಬ ಖುಷಿ ಆಗ್ಬಿಡತ್ತೆ. ಇಲ್ಲಿ ನಾನು ಅಮ್ಮ ಅನ್ನೋಳೊಬ್ಳು ಇದ್ದೀನಿ, ನನಗೂ ಕೂಡ ಮರ್ಯಾದೆ ಕೊಡಬೇಕು ಅಂದಾಗ ನೀನೇನು ಯೋಚನೆ ಮಾಡಬೇಡ, ನನ್ನ ಮಗ ತುಂಬಾ ಒಳ್ಳೆಯವನು, ಜೊತೆಗೆ ಇವಳು ಅವನನ್ನ ತುಂಬಾನೇ ಪ್ರೀತಿ ಮಾಡ್ತಾಳೆ, ಚೆನ್ನಾಗಿ ನೋಡ್ಕೋತೀಯ ಅಲ್ವಾ ದಿಶಾ ನನ್ನ ಮಗನ ಅಂದಾಗ ಖಂಡಿತ ಅತ್ತೆ ಅಂತ ಹೇಳ್ತಾರೆ. ನಂತರ ಇವತ್ತೇ ನಿಮ್ಮ ಎಂಗೇಜ್ಮೆಂಟ್ ಮಾಡ್ತೀನಿ, ಮೂರ್ತಿ ಹೋಗಿದ್ದಾರೆ ಕರ್ಕೊಂಡು ಬರೋಕೆ, ಕರ್ಕೊಂಡು ಬರ್ತಿದ್ದಾಗ ನೀನು ಎಂಗೇಜ್ಮೆಂಟ್ ಮಾಡ್ತೀನಿ ಅಂತ ಹೇಳಿ ಈ ವಿಷಯನ ಧರ್ಮೇಂದ್ರ ಪ್ರಧಾನ್ ಅವ್ರ ಹತ್ರ ತಿಳಿಸೋಕೆ ಬರ್ತಾರೆ. ನನ್ನ ಮಗನ ಇವತ್ತು ಎಂಗೇಜ್ಮೆಂಟ್ ಮಾಡಬೇಕು ಅನ್ಕೊಂಡಿದ್ದೀನಿ ದಿಶಾ ಜೊತೆ ಅಂತದಾಗೆ ಅವ್ರಿಗೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ಯಾ ಸಾವಿತ್ರಿ ನೀನು? ಅವನಿಗೆ ಅವನದೇ ಆದ ಜೀವನ ಇರುತ್ತೆ, ಅವನದೇ ಆದ ಆಸೆ ಕನಸುಗಳಿರುತ್ತೆ, ಅವನದೇ ನಿರ್ಧಾರಕ್ಕೆ ಬೆಲೆ ಕೊಡಬೇಕಾಗತ್ತೆ, ಇದು ಅವನ ಜೀವನ ಆಗಿರುತ್ತೆ. ಅದನ್ನ ಬಿಟ್ಟು ನೀನು ಈ ರೀತಿ all of a sudden decision ತೊಗೊಂಡ್ರೆ ಹೇಗೆ ಅಂದಾಗ, ಯಾಕೆ ನನ್ನ ಮಗ ನಾನು ಹೇಳ್ದವ್ರನ್ನ ಮದುವೆ ಆಗಲ್ಲ ಅಂತ ಅನ್ಕೊಂಡಿದ್ರ? ನನ್ನ ಮಗ ಏನು ಅಂತ ಗೊತ್ತಿದೆ, ಅವ್ನ ಮದುವೆ ಆಗೇ ಆಗ್ತಾನೆ, ಇವತ್ತೇ ಅವನ ಎಂಗೇಜ್ಮೆಂಟ್ ಅಂತಾರೆ. ನಿನ್ನ ಡಿಸಿಷನ್ ನೋಡ್ತಿದ್ರೆ ಯಾವುದೋ ಒಂದು ಇಂಟೆನ್ಷನಿಂದಾನೇ ನೀನು ಇಂಥ ನಿರ್ಧಾರ ತಗೋತಿರುವಾಗಿದೆ ಅಂತ ಹೇಳ್ತಿದ್ರೆ, ಹೌದು ನನ್ನ ಮಗ ಶಿವಶಂಕರ್ ಮಗಳನ್ನ ಲವ್ ಮಾಡ್ತಿದ್ದಾನೆ ಅಂದಮೇಲೆ ಯಾವುದೇ ಕಾರಣಕ್ಕೂ ಅವಳು ನನ್ನ ಮಗನ ಮದುವೆ ಆಗಬಾರ್ದು, ನನ್ನ ಮನೆಗೆ ಸೊಸೆಯಾಗಿ ಬರಬಾರ್ದು, ಅದಕ್ಕೋಸ್ಕರನೇ ನಿರ್ಧಾರ ತಗೋತಿರೋದು ಅಂತ ಸಾವಿತ್ರಿ ಅವರು ಮನಸ್ಸಲ್ಲೇ ಅನ್ಕೋತಾರೆ. ಇದನ್ನು ಕೇಳಿಸ್ಕೊಂಡಂತ ಅಮ್ಮು ಅಂತೂ ಸಖತ್ತಾಗಿ ವರ್ಕ್ ಆಗ್ತದೆ ಅಮ್ಮನ ಮೇಲೆ ಬಿಟ್ಟಂತಹ ಬಾಣಗಳು. ನನಗೂ ಕೂಡ ಇದೇ ಬೇಕಾಗಿತ್ತು, ಫೈನಲಿ I am winning ಅಂತ ಹೇಳಿ ಖುಷಿ ಪಡ್ತಿದ್ದಾರೆ ಅಮ್ಮು. ನಂತರ ಇದೆಲ್ಲವೂ ಕೂಡ ಅಲ್ಲಿ ಆಗುವ ಸಂದರ್ಭದಲ್ಲಿ ಆಲ್ರೆಡಿ ಮೂರ್ತಿ ಅಂಕಲ್ ವಟ್ಟಾರಕ್ಕೆ ಬಂದಿದ್ರು. ಇದೆಲ್ಲವನ್ನ ಕೂಡ ಕಣ್ಣಾರೆ ನೋಡಿದ್ದಾರೆ. ಅವ್ರಿಗೆ ಗೊತ್ತಾಗಿದೆ ಸುಶಾಂತ್ ಆರಾಧನಾ ಮದುವೆ ಆದ್ರು ಅಂತ. ನಿಜ ಹೇಳಬೇಕು ಅಂದ್ರೆ ಅವ್ರಿಗೆ ಶಾಕ್ ಆಗೋದ್ರು ಬದಲಾಗಿ ಅವ್ರಿಗೆ ತುಂಬಾನೇ ಖುಷಿ ಆಗಿದೆ. ತನ್ನ ಫ್ರೆಂಡ್ ಶಿವಶಂಕರ್ ಮಗಳನ್ನ ಮದುವೆ ಆಗಿದ್ದಾರೆ, ಅವ್ರಿಗೆ ಆದಂತಹ ಅನ್ಯಾಯನ ನನ್ನ ಮಗ ಅಂದ್ರೆ ನನ್ನ ಫ್ರೆಂಡ್ ಮಗ ಸರಿಪಡಿಸಿದ್ದಾನೆ ಅನ್ನೋ ಖುಷಿ ಅವ್ರಿಗಿದೆ. ನಂತರ ಈ ಕಡೆ ಆರಾಧನಾನ ಕರ್ಕೊಂಡು ಬಂದಂಥ ಸುಶಾಂತ್, ನಿಮ್ಮ ಜೊತೆ ಎರಡು ವಿಷಯಗಳನ್ನ ಹೇಳಬೇಕಾಗಿತ್ತು. ಆದ್ರೆ ಆ ವಿಷಯ ಹೇಳೋಕ್ಕೂ ಮುನ್ನಾನೆ ಇಂಥ ಒಂದು ಘಟನೆ ನಡೆದು ಹೋಯ್ತು. ಜೊತೆಗೆ ಆ ಎರಡು ವಿಷಯನ ತುಂಬ ಬಾರಿ ನಿಮ್ಮ ಹತ್ರ ಹೇಳೋಕೆ ಟ್ರೈ ಮಾಡಿದೆ, ಬಟ್ ನನಗೆ ಧೈರ್ಯನೇ ಸಾಕಾಗಲಿಲ್ಲ. ಆದರೆ ಎರಡು ವಿಷಯನ ನಿಮ್ಮ ಹತ್ರ ತಿಳಿಸದೆ ಹೊಸ ಜೀವನನ ಶುರು ಮಾಡಿದ್ರೆ ಖಂಡಿತ ಅದು ತುಂಬಾನೇ ತಪ್ಪಾಗುತ್ತೆ. ಈಗ ನಾವಿಬ್ರು ಗಂಡ ಹೆಂಡತಿ ಆಗಿದ್ದೀವಿ, ಈಗಲಾದ್ರೂ ವಿಷಯ ಮುಚ್ಚಿಟ್ರೆ ಅದು ಮಹಾನ್ ಅಪರಾಧ ಆಗ್ಬಿಡುತ್ತೆ ಅಂದಾಗ ಖಂಡಿತ ಹೇಳಿ ಅಂತ ಆರಾಧನಾ ಹೇಳ್ತಾಳೆ. ಅದೇನೂ ಅಲ್ಲ, ನಾನು ಮೊದಲಿಂದ ಕೂಡ ನಿಮ್ಮನ್ನ ತುಂಬಾನೇ ಪ್ರೀತಿ ಮಾಡ್ತಿದ್ದೆ ಆರಾಧನಾ ಅವರ. ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಿಮ್ಮನ್ನ ಪ್ರೀತಿಸ್ತಿದ್ದೆ, ನನ್ನ ಮನಸ್ಸು ತುಂಬ ನೀವೇ ತುಂಬಿಕೊಂಡಿದ್ರಿ. I love you ಆರಾಧನಾ. ಈ ವಿಷಯನ ತುಂಬ ಬಾರಿ ಹೇಳೋಕೆ ಟ್ರೈ ಮಾಡಿದೆ ಕೂಡ, ಆದರೆ ಅದು ಗಂಟ್ಲೊಳಗೆ ಉಳ್ಕೊಂಡ್ಬಿಡ್ತು. ಆದರೆ ಇವತ್ತು ಹೇಳ್ತಿದ್ದೇನೆ, ನನ್ನ ಮನಸ್ಸಲ್ಲಿ ನೀವು ತುಂಬ ಇದ್ರಿ, ಆದರೆ ನಿಮ್ಮ ಮನಸ್ಸಲ್ಲಿ ನಾನಿದ್ನೋ ಏನೋ ಗೊತ್ತಿಲ್ಲ ಅಂತಂದ್ರೆ ಈ ಕಡೆ ಮಾತು ಕೇಳಿದ ತಕ್ಷಣ ಆರಾಧಕನಿಗೆ ತುಂಬ ಅಂದರೆ ತುಂಬ ಖುಷಿ ಆಗ್ಬಿಡತ್ತೆ. ನಾನು ಕೂಡ ನಿಮ್ಮ ರೀತಿನೇ ಪ್ರಾಣಕ್ಕಿಂತ ಹೆಚ್ಚಾಗಿ ನಿಮ್ಮನ್ನ ಪ್ರೀತಿ ಮಾಡ್ತಿದ್ದೇನೆ, ಆದರೆ ನೀವು ಹೇಳ್ಕೊಂಡ್ರೆ ನಾನು ಮನಸ್ಸಲ್ಲೇ ಇಟ್ಕೊಂಡಿದ್ದೇನೆ. I love you Sushant ಅವರೇ ಅಂತ ಆರಾಧನಾ ಕೂಡ ಹೇಳ್ತಾಳೆ. ಜೊತೆಗೆ ಇನ್ನೊಂದು ವಿಷಯ ಹೇಳಬೇಕು ಅಂದಾಗ, ಹೇಳಿ ಅಂದಾಗ ಈ ವಿಷಯ ಕೇಳಿದ್ರೆ ನಿಮಗೆ ತುಂಬಾ ದೊಡ್ಡ ಶಾಕ್ ಆಗುತ್ತೆ. ಆದರೆ ಈ ವಿಷಯ ಹೇಳಿದೆ ಬೇರೆ ವಿಧಿ ಇಲ್ಲ, ಈ ವಿಷಯ ಹೇಳಲೇಬೇಕಾಗತ್ತೆ, ಇಲ್ಲ ಅಂದರೆ ನಾನು ಮಾಡೋ ಮಹಾದ್ರೋಹ ಆಗತ್ತೆ ಅಂತ ಹೇಳ್ತಿದ್ದಾನೆ. ನಾನು ಬೇರೆ ಯಾರೂ ಅಲ್ಲ, ನೀವು ಯಾವಾಗಲೂ ಕೂಡ ಶತ್ರು ಅಂತ ಅನ್ಕೊಂಡಿದ್ರ ಅಲ್ವಾ, ಅವ್ರ ಮಗ ಧರ್ಮೇಂದ್ರ ಪ್ರಧಾನ್ ಅವರ ಮಗ ಸುಶಾಂತ್ ರಾಜ್ ಧರ್ಮೇಂದ್ರ ಪ್ರಧಾನ್, ನಿಮಗೆ ರಾಜ್ ಅನ್ನೋದು ಮಾತ್ರ ಗೊತ್ತಿತ್ತು, ಆದರೆ ನಾನು ಸುಶಾಂತ್ ರಾಜ್, ಅದೇ ಧರ್ಮೇಂದ್ರ ಪ್ರಧಾನ್. ನೀವು ಶತ್ರು ಅಂತ ಅಂದ್ಕೊಂಡು ಇರೋರ ಬಗ್ಗೆ, ಜೊತೆಗೆ ನಿಮ್ಮ ಫ್ರೆಂಡ್ಗೆ ಆಕ್ಸಿಡೆಂಟ್ ಮಾಡಿ ಸಾಯಿಸಿದ್ರು ಅಂತ ಅನ್ಕೊಂಡಿದ್ರ ಅಲ್ವಾ, ಅದೇ ಸುಶಾಂತ್ ಧರ್ಮೇಂದ್ರ ಪ್ರಧಾನ್ ಅಂತ ಹೇಳ್ತಿದ್ದಾಗೆ ಬಿಗ್ ಶಾಕ್ ಆಗ್ತಿದೆ ಆರಾಧನಾಗೆ. ಫೈನಲಿ ಸತ್ಯನ ಟ್ರೂತ್ನ ಹೇಳೇ ಬಿಟ್ಟ ಸುಶಾಂತ್ ಈ ಕಡೆ ಆರಾಧನೆಗೆ ಆಗಿರೋ ಬಿಗ್ ಶಾಕ್. ಮದುವೆ ಆಗಿದ್ದಾಳೆ, ಪ್ರೀತಿ ಮಾಡ್ತಿದ್ದಾಳೆ, ನೋಡಿದ್ರೆ ಶತ್ರು ಮಗನ್ನ ಮದುವೆ ಆಗಿದ್ದೀನಿ, ತನ್ನ ಫ್ರೆಂಡ್ನ ಕೊಂದನ್ನ ಮದುವೆ ಆಗಿದ್ದೀನಿ. ಅವಳು ಮಾಡ್ದಂಥ ಶಪಥಗಳು, ಅವಳು ಆಡ್ದಂಥ ಮಾತುಗಳು ಮೊದಲು ಎಲ್ಲವೂ ಕೂಡ ಅವಳು ಕಣ್ಮುಂದೆ ಬರ್ತದೆ. ಹಾಗಿದ್ರೆ ಏನಪ್ಪ ಆಗ್ಬಿಡುತ್ತೆ ಇಲ್ಲಿ? ಸುಶಾಂತ್ ತನ್ನ ತಂದೆ ಅಂತ ತಪ್ಪು ಮಾಡಿಲ್ಲ, ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅನ್ನೋದನ್ನ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ದಾನೆ. ನಾನು ಆಕ್ಸಿಡೆಂಟ್ ಮಾಡಿದ್ದಲ್ಲ ಅದು ಅನ್ನೋದನ್ನ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ದಾನೆ. ಹಾಗಿದ್ರೆ ಇದು ನನಸಾಗಿದ್ದು ಎಲ್ಲ ವಿಷಯನ ಸುಶಾಂತ್ ಅರ್ಥ ಮಾಡಿಸ್ತಾನೆ, ಆರಾಧನಾ ಅರ್ಥ ಮಾಡ್ಕೋತಾಳ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ.